ಎಲ್ಲರಿಗೂ ನಮಸ್ಕಾರ. ಚೆನ್ನೆಮಣೆ ಒಂದು ಕಿರು ಪರಿಚಯ, ಭಾಗ 1. ಚೆನ್ನೆಮಣೆ ಅಂತ ಓದಿದ ತಕ್ಷಣ ಖಂಡಿತ ನಿಮಗೆಲ್ಲ ಸವಿ ಸವಿ ನೆನಪುಗಳು, ಅಜ್ಜಿ ಅಜ್ಜರ ಜೊತೆ ಆಡಿದ ನೆನಪುಗಳು, ಅತ್ತೆ ಮಾವ ಮಕ್ಕಳ ಜೊತೆ ಆಡಿದ ಕ್ಷಣಗಳು ಒಕ್ಕರಿಸಿ ಬರುತ್ತದೆ ಅಲ್ವಾ? ಇದು ನಮ್ಮ ಪ್ರಾಚೀನ ಭಾರತದ ಅಬಾಕಾಸ್ ಅಂದರೆ ತಪ್ಪೇನಿಲ್ಲ. ಇಂದು ನಮ್ಮೆಲ್ಲರ ತಲೆ ಬಿಸಿ ಮಾಡದೆ ತಲೆಗೆ ಕೆಲಸ ಕೊಡುವ ಆಟ, ಮನಸ್ಸಿಗೆ ಮುದ ನೀಡುವ ಆಟ. ದಕ್ಷಿಣ ಭಾರತದಲ್ಲಿ ಪ್ರಮುಖವಾಗಿ ಹಾಸುಹೊಕ್ಕಾದ ನಮ್ಮೆಲ್ಲರ ಬಾಲ್ಯದ ನೆನಪುಗಳಲ್ಲಿ ಒಂದಾದ ಚೆನ್ನೆಮಣೆ ಆಟದ ಬಗ್ಗೆ ಒಂದು ಕಿರು ಪರಿಚಯ. ಚೆನ್ನೆಮಣೆಯನ್ನು ಅಳುಗುಳಿಮಣೆ, ಗುಳಿಮಣೆ, ಹರಳುಮಣೆ, ಹಳ್ಳಗುಳ್ಳಿಮಣೆ ಹೀಗೆ ಅನೇಕ ಹೆಸರುಗಳಿಂದ ಕರೆಯಲಾಗುತ್ತದೆ. ಹಾಗೆ ಈ ಚೆನ್ನೆಮಣೆ ಆಡಲು ಉಪಯೋಗಿಸುವ ಕಾಯಿಗಳು ಸಹ ವಿಧ ವಿಧದವು. ಕವಡೆ, ಚೆನ್ನೆಕಾಯಿ, ಹೊಂಗೆ ಮರದ ಬೀಜ, ಗುಲಗಂಜಿ, ಮಂಜಟ್ಟಿ, ಹುಣಸೆ ಬೀಜ, ಹುರುಳಿಕಾಳು ಇತ್ಯಾದಿ. ಇನ್ನು ಆಟದ ಹೆಸರಂತೂ ವಿಶೇಷವಾಗಿಯೇ ಇದೆ. ಸಾದಾ ಆಟ, ಪತ್ತದ ಆಟ, ಜೋಡಿ ಪತ್ತದ ಆಟ, ಸೀತೆ ಆಟ, ಅರಸು ಆಟ, ಅರಸ ಒಕ್ಕಲು ಆಟ, ಕಟ್ಟೆಮನೆ ಆಟ, ಮೂಲೆ ಆಟ. ಹೀಗೆ ಒಬ್ಬರೇ ಆಡುವುದಾದರೆ ಸೀತೆ ಆಟ ಎಂದೂ ಮುಗಿಯದ ಆಟಗಳಾಗಿವೆ. ಇಬ್ಬರು ಆಡುವುದಾದರೆ ಸಾದಾ ಆಟ, ಹೆಗ್ಗೆ ಆಟ, ಮೂಲೆ ಕಟ್ಟು ಆಟ. ಮೂರು ಜನ ಆಡುವುದಾದರೆ ಅರಸ ಒಕ್ಕಲು, ಅರಸ ಮಂತ್ರಿ ಜನರು ಹೀಗೆ. ಆಟ ಆಡುವಾಗ ಆ ಸಾಲಿನಲ್ಲಿ ಆದ ಹಣ್ಣನ್ನು ಆಯಾ ಆಟಗಾರರು ತೆಗೆದುಕೊಳ್ಳಬೇಕು. ಅಪ್ಪಿತಪ್ಪಿ ತೆಗೆದುಕೊಳ್ಳದಿದ್ದರೆ ಹಣ್ಣು ಕೊಳೆತು ಹೋಗುತ್ತದೆ, ಆಮೇಲೆ ತೆಗೆದುಕೊಳ್ಳಲು ಬರುವುದಿಲ್ಲ. ಎದುರಾಳಿ ಗಮನಿಸಿಯೂ ಸುಮ್ಮನಿದ್ದು ಬಿಡುವನು. ಆದ್ದರಿಂದ ಈ ಆಟದಲ್ಲಿ ಗಮನಿಸುವಿಕೆ, ಚುರುಕುತನ, ಕಣ್ಣೋಟ, ಕೈಚಳಕ, ಬುದ್ಧಿಗೆ ಕಸರತ್ತು ಎಲ್ಲವೂ ಬೇಕಾಗುತ್ತದೆ. ಚೆನ್ನೆಮಣೆಯನ್ನು ಸರಿಯಾದ ರೀತಿಯಲ್ಲಿ ಬಳಸಿದರೆ ಮಕ್ಕಳಿಗೆ ಕೂಡುವ, ಕಳೆಯುವ, ಗುಣಿಸುವ ಮತ್ತು ಭಾಗಿಸುವ ಅಂಶಗಳ ಪರಿಕಲ್ಪನೆಯನ್ನು ಚೆನ್ನಾಗಿ ಮನದಟ್ಟು ಮಾಡಿಸಬಹುದು. ಅದಕ್ಕೆ ನಮ್ಮ ಹಿಂದಿನವರು ಮಿದುಳಿನ ಲೆಕ್ಕ ಮಾಡುವುದರಲ್ಲಿ ಚುರುಕಾಗಿದ್ದರು.
ಚೆನ್ನೆಮಣೆ ತುಳುನಾಡಿನ ಜನಪ್ರಿಯ ಆಟ. ಇದರಲ್ಲಿ ಮನೆ ಅಂದರೆ ತುಳುವಿನ ಮಣೆ. ಮಣೆ ಎಂದರೆ ಮರದಿಂದ ಮಾಡಿದ ಒಂದು ಅಡ್ಡವಾದ ವಸ್ತು. ಈ ಚೆನ್ನೆಮಣೆಯ ಐತಿಹ್ಯ.
ತುಳುನಾಡಿನಲ್ಲಿ ಕಾರ್ತಿ ಸಾಗುವಳಿ ಮುಗಿದ ನಂತರ ಆಟಿ ತಿಂಗಳಲ್ಲಿ ಚೆನ್ನೆಮಣೆಯನ್ನು ಅಟ್ಟದಿಂದ ಕೆಳಗೆ ತಂದು ಚೆನ್ನೆಯಾಟ ಪ್ರಾರಂಭಿಸುವ ಕ್ರಮ. ಚೆನ್ನೆಯಾಟಕ್ಕೆ ಕವಡೆಕಾಯಿ, ಮಂಜಟ್ಟಿಕಾಯಿ, ಹೊಂಗರಕನಕಾಯಿ ಉಪಯೋಗಿಸುತ್ತಾರೆ. ಹಿಂದಿನ ಕಾಲದಲ್ಲಿ ಮನೆಯ ಪ್ರತಿಯೊಬ್ಬರೂ ಮಳೆಗಾಲದ ಸಮಯ ಬೆರೆತು ಕಲೆತು ಆಡುವುದಿತ್ತು. ಆದರೆ ಈಗ ಅಂತಹ ದಿನಗಳು ಮಾಯವಾಗಿದೆ. ಈಗ ಹಳೆಯ ಕಾಲದ ಮನೆಗಳಲ್ಲಿ ಮಾತ್ರ ಚೆನ್ನೆಮಣೆ ಕಾಣಬಹುದು. ಚೆನ್ನೆ ಮಣೆಯೊಂದರಲ್ಲಿ ತಲಾ 7ರಂತೆ 2 ಸಾಲಿನಲ್ಲಿ ಒಟ್ಟು 14 ಗುಳಿಗಳಿರುತ್ತವೆ. ಎಡ ಮತ್ತು ಬಲಗಳಲ್ಲಿ ಸಂಗ್ರಹಕ್ಕಾಗಿ 2 ದೊಡ್ಡ ಗುಳಿಗಳಿರುತ್ತವೆ. ಚೆನ್ನೆಕಾಯಿಗಳನ್ನು ಒಂದರ ಬಳಿಕ ಒಂದರಂತೆ ಗುಳಿಗಳನ್ನು ಸಂಖ್ಯಾಬಲದ ಹಿನ್ನೆಲೆಯಲ್ಲಿ ಆಡುವುದು ಮತ್ತು ಸಂಗ್ರಹ ಗುಳಿಯಲ್ಲಿ ಅಧಿಕ ಬೀಜಗಳಿದ್ದರೆ ಆಟಗಾರ ಗೆಲ್ಲುವುದು ಇದರ ವೈಶಿಷ್ಟ್ಯವಾಗಿದೆ. ಈ ಆಟ ಸಾಗುವಳಿ ಮುಗಿದು ಆಟಿ ಸೋಣೆ ತಿಂಗಳಿನ ತೆನೆ ಕಟ್ಟಿದ ನಂತರ ಆಡಬಾರದೆಂಬ ನಿಯಮವೂ ಇದೆ. ಆಮೇಲೆ ಚೆನ್ನೆಮಣೆ ಅಟ್ಟಕ್ಕೆ ಸೇರುತ್ತದೆ. ಈಗಿನ ಕಾಲದಲ್ಲಿ ಚೆನ್ನೆಮಣೆಯ ಜಾಗದಲ್ಲಿ ಕೇರಂ ಬೋರ್ಡ್ ಮತ್ತು ಚೆಸ್ ಬೋರ್ಡ್ ಆಕ್ರಮಿಸಿವೆ. ಆಟದ ಕುರಿತು ಇನ್ನಷ್ಟು. ಜನಪದದ ಆಟಗಳು ಆಚರಣಾತ್ಮಕ ಸಂಬಂಧವನ್ನು ಪಡೆದಿವೆ. ಅದರಲ್ಲೂ ತುಳುನಾಡಿನಲ್ಲಿ ಹಲವಾರು ಆಟಗಳು ಧಾರ್ಮಿಕ ಮತ್ತು ಆಚರಣಾತ್ಮಕ ಕ್ರಿಯೆಗಳೊಂದಿಗೆ ಅನ್ಯೋನ್ಯವಾಗಿ ಸಂಬಂಧವನ್ನು ಇರಿಸಿಕೊಂಡಿವೆ. ಇದರಲ್ಲಿ ಚೆನ್ನೆಮಣೆ ಆಟವು ಒಂದಾಗಿದೆ. ಚೆನ್ನೆಮಣೆ ಆಟವು ತುಳುನಾಡಿನ ಜನಪ್ರಿಯ ಒಳಾಂಗಣ ಆಟವಾಗಿದೆ. ತುಳುನಾಡಿನ ಸಾಂಸ್ಕೃತಿಕ ಬದುಕಿನ ವಿವರಗಳು ಚೆನ್ನೆಮಣೆ ಆಟದಲ್ಲಿ ದಾಖಲಾಗುತ್ತದೆ. ಚೆನ್ನೆಮಣೆ ಕೇವಲ ತುಳುನಾಡಿಗೆ ಸೀಮಿತವಾದ ಆಟವಲ್ಲ, ತುಳುನಾಡಿನಲ್ಲಿ ಈ ಆಟವು ಹೆಚ್ಚಿನ ಮಹತ್ವ ಪಡೆದಿದೆ. ಚೆನ್ನೆ ಆಟ ಮನೆ ಮಂದಿಯೊಂದಿಗೆ ಮಕ್ಕಳೊಂದಿಗೆ ಕುಳಿತು ಸಂತೋಷದಿಂದ ಮನೋರಂಜನೆಯಿಂದ ಆಡಬಹುದಾದ ಆಟವಾಗಿದೆ. ಚೆನ್ನೆ ಒಂದು ವಿಶಿಷ್ಟವಾದ ಶಬ್ದವಾಗಿದೆ. ಕನ್ನಡದಲ್ಲಿ ಚೆನ್ನ ಮತ್ತು ಚೆನ್ನೆ ಪದಗಳಿಗೆ ಸುಂದರ, ಸುಂದರಿ ಎಂಬ ಅರ್ಥವಿದೆ. ನಮ್ಮ ತುಳುವ ಪುರಾಣ ಮತ್ತು ಆರಾಧನಾ ಸಂಪ್ರದಾಯಗಳ ಪ್ರಕಾರದಲ್ಲಿ ಚೆನ್ನೆ ಶಬ್ದಕ್ಕೆ ಸುಂದರ, ಮನೋಹರ, ಆಕರ್ಷಕ ಮೊದಲಾದ ಅರ್ಥಗಳನ್ನು ಗ್ರಹಿಸಬಹುದಾಗಿದೆ. ತುಳುವಿನಲ್ಲಿ ಚೆನ್ನೆಮಣೆ ಆಟವನ್ನು ಚೆನ್ನೆಯ ಗೊಬ್ಬು ಎಂದು ಕರೆಯುತ್ತಾರೆ. ಚೆನ್ನೆಮಣೆ ಆಟದಲ್ಲೂ ಭೂಮಿ ಮತ್ತು ಹೆಣ್ಣನ್ನು ರೂಪಕಾತ್ಮಕವಾಗಿ ಬಳಸಿದಂತೆ ತೋರುತ್ತದೆ ಎಂಬುದು ವಿದ್ವಾಂಸರ ಅಭಿಪ್ರಾಯವಾಗಿದೆ.
ಇಲ್ಲಿ ನಾವು ಮೂಲೆಕಟ್ಟು ಆಟ ಆಡ್ತಾ ಇದ್ದೇವೆ. ಮೂಲೆಕಟ್ಟು ಆಟ ಆಡುವ ವಿಧಾನ ಹೇಗೆ ಅಂದರೆ, ಚೆನ್ನೆಮಣೆಯನ್ನು ಎದುರಿಗೆ ಇಟ್ಟು ಆಟ ಆಡುವವರು ಎದುರು ಬದುರಾಗಿ ಕುಳಿತುಕೊಳ್ಳಬೇಕು. ಎಲ್ಲ ಮನೆಗೆ 4 4 ಮಂಜಟ್ಟಿಕಾಯಿಗಳನ್ನು ಹಾಕಬೇಕು. ಒಂದು ಬದಿಯ 7 ಮನೆ ಒಬ್ಬನಿಗೆ, ಇನ್ನೊಂದು ಬದಿಯ 7 ಮನೆ ಇನ್ನೊಬ್ಬನಿಗೆ. ಮೊದಲಿಗೆ ಆಟ ಶುರು ಮಾಡುವವನು ಅವನ ಒಂದು ಮನೆಯಿಂದ ಕಾಯಿ ತೆಗೆದು ಎಲ್ಲ ಮನೆಗಳಿಗೆ ಒಂದೊಂದು ಕಾಯಿ ಹಾಕಿಕೊಂಡು ಹೋಗಬೇಕು. 4 ಕಾಯಿ ಹಾಕಿದ ನಂತರ ಅದೇ ಮನೆಯ ಕಾಯಿಯನ್ನು ತೆಗೆದು ಹಾಕಿಕೊಂಡು ಹೋಗಬೇಕು. ಹೀಗೆ ಹಾಕಿಕೊಂಡು ಬರುವಾಗ ಒಂದು ಮೂಲೆಯಲ್ಲಿ 3 ಕಾಯಿ ಇದ್ದು ಅದಕ್ಕೆ ಒಂದು ಕಾಯಿ ಸೇರಿಸುವಾಗ ನಾಲ್ಕು ಆದರೆ ಅದು ಮೂಲೆ ಕಟ್ಟು ಎಂದರ್ಥ. ನಂತರ ಅದನ್ನು ತೆಗೆಯುವ ಹಾಗಿಲ್ಲ. ಅದಕ್ಕೆ ಕಾಯಿಗಳನ್ನು ಹಾಕಿ ತುಂಬಿಸಬೇಕು. ನಂತರ ಇನ್ನೊಬ್ಬ ಅವನ ಮನೆಯಿಂದ ಕಾಯಿಗಳನ್ನು ತೆಗೆದು ಆಟ ಶುರು ಮಾಡಬೇಕು. ಮೊದಲಿನವನು ಆಡಿದ ರೀತಿಯಲ್ಲೇ ಆಡಬೇಕು. ಹಾಗೆ ಆಡುವಾಗ ಅವನಿಗೂ ಒಂದು ಮೂಲೆಯಲ್ಲಿ ಮೂರು ಕಾಯಿ ಇದ್ದು ಅದಕ್ಕೆ ಇನ್ನೊಂದು ಕಾಯಿ ಬಿದ್ದರೆ ಅವನು ಮೂಲೆ ಕಟ್ಟಿದ ಹಾಗೆ ಆಯಿತು. ಅದಕ್ಕೆ ಪ್ರತಿ ಸರ್ತಿಯೂ ಆಟವಾಡುವಾಗ ಕಾಯಿಯನ್ನು ಹಾಕಿ ತುಂಬಿಸಿಕೊಂಡು ಹೋಗಬೇಕು. ಹೀಗೆ ಆಟ ಆಡಿ ಎಲ್ಲ ಮನೆಯ ಕಾಯಿ ಮುಗಿದ ಮೇಲೆ ಆಟ ಮುಗಿಯುತ್ತದೆ. ಆಮೇಲೆ ಅವರವರ ಮೂಲೆ ಕಟ್ಟಿದ ಮನೆಯಲ್ಲಿ ಸಿಕ್ಕಿದ ಕಾಯಿಯನ್ನು ಅವರವರ ಮನೆಗಳಿಗೆ ತುಂಬಿಸಬೇಕು. ಎಲ್ಲ ಮನೆಗೆ ಕಾಯಿ ತುಂಬಿಸಲು ಇಲ್ಲ ಎಂದಾದರೆ ಆ ಖಾಲಿ ಮನೆಗೆ ಪೇಪರ್ ತುಂಡುಗಳನ್ನು ಹಾಕಿ ಇಡಬೇಕು. ಎಲ್ಲ ಮನೆಗೂ ಹಾಕುವಷ್ಟು ಕಾಯಿ ಇಲ್ಲದಿದ್ದರೆ ಆ ವ್ಯಕ್ತಿಯು ಸೋತ ಎಂದು ಅರ್ಥ.
ಇನ್ನು ಈ ಆಟ ಆಡುವ ಸಮಯ ಮತ್ತು ಈ ಆಟದ ಮೇಲಿರುವ ನಂಬಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.